ನೀತಿಗಳು ಸರಿ ಇಲ್ಲ. ಕೂಡಲೇ ಕರೆದು ನಮ್ಮ ಯುವಕ ಸ್ನೇಹಿತರನ್ನ ನಾಳೆ ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ಈ ಮುಖಾಂತರ ಹೇಳ್ತಾ ಇದ್ದೇನೆ, ನಮ್ಮ ಸೋಷಿಯಲ್ ಮೀಡಿಯಾ ಇದೆ ಸ್ನೇಹಿತರೆ, ನೀವು ರೆಕಾರ್ಡ್ ಮಾಡಿ. ನಾಳೆ ನಡೀತಕ್ಕಂಥ ಪ್ರತಿಭಟನೆಯಲ್ಲಿ ನಮ್ಮ SC ST ವಿಭಾಗ, ರಾಜ್ಯದ JDSನ SC ST ವಿಭಾಗ ಮತ್ತು ಇನ್ನಿತರ ನಮ್ಮ ಪಕ್ಷ ಎಲ್ಲವೂ ಕೂಡ ಭಾಗವಹಿಸ್ತದೆ. ಎಲ್ಲರೂ ಕೂಡ ನಮ್ಮವ್ರು ಭಾಗವಹಿಸಿ ಅಂತೇಳಿ ಕರೆ ಕೊಡ್ತಾ ಇದ್ದೇನೆ. ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತೇಳಿ, ನೀವು ಕೂಡಲೇ ಬಂಧಿಸ್ಬೇಕು ಅವ್ರನ್ನ. 15 ದಿನ ಬೇಕಾ ಸ್ವಾಮಿ ನೀವು ಬಂಧಿಸಕ್ಕೆ? 15 ದಿನ ಬೇಕಾ ನೀವು ಅವ್ರನ್ನ ಬಂಧಿಸಕ್ಕೆ? ಯಾಕೆ ನೀವು ಈ ಥರ ಏನೋ ಸಾರ್ಸೋ ಕೆಲಸ, ತೆಪ್ಪೆ ಸಾರ್ಸೋ ಕೆಲಸ ಮಾಡ್ತಾ ಇದ್ದೀರಾ? ನೀವು ಮಾಡಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀರಿ, ಮಹದೇಶ್ವರ ಬೆಟ್ಟಕ್ಕೆ ಹೋಗಿ, ಗುಲ್ಬರ್ಗಕ್ಕೆ ಹೋಗಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀರಿ. ಅದ ವಾಜಮಂಗಲ ನಿಮ್ಮ ಕ್ಷೇತ್ರದಲ್ಲಿ ಘಟನೆ ನಡೆದಿದೆ ಅಂದ್ರೆ, ಅಂಬೇಡ್ಕರ್ಗೆ ಅಪಮಾನ ಆಗಿದೆ ಅಂದ್ರೆ ನೀವು ಬರಲ್ಲ ಅಂದ್ರೆ ಏನ್ ಅರ್ಥ?